ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ಅಶು. ಇವತ್ತು ಪುಟ್ಟ ಪುಟ್ಟ ಗುಂಡಲ್ಲಿ ಮತ್ತು ಸಾಸಿವೆ ಗುಂಡಲ್ಲಿ, ದೊಡ್ಡ ದೊಡ್ಡ ಗುಂಡಲ್ಲಿ ನಾವು ಯಾವ ರೀತಿ ಪೋಣಿಸ್ಕೊಬೋದು ಮತ್ತು ಎಷ್ಟು ಥರ ಗುಂಡಿದೆ ಅಂತ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಅಂತ ಅಂದರೆ ಈಗ ಒಂದು ಎಮ್ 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 ಎಮ್ಮಿಂದ ಸ್ಟಾರ್ಟ್ ಆಗಿ ಎಷ್ಟು ದೊಡ್ಡದವರೆಗೂ ಇರುತ್ತೆ ಅಂತಲೂ ನಾನು ತೋರಿಸ್ತಾ ಇದ್ದೀನಿ. ನೀವು ಸ್ಕಿಪ್ ಮಾಡದೆ ವಿಡಿಯೋ ನೋಡಿ, ನಿಮಗೆ ಒಂದು ಐಡಿಯಾ ಬರುತ್ತೆ ನಾವು ಈ ರೀತಿ ಗುಂಡು ತೊಗೊಂಡು ಈ ರೀತಿ ಪೋಣಿಸ್ಕೊಬೋದು ಅಂತ. ಈಗ ನೀವಿಲ್ಲಿ ನೋಡ್ತಾ ಇದ್ದೀರಾ ನೋಡಿ, ಮತ್ತು ಅದು ಫೋಟೋ ಕೂಡ ನಾನು ಆ್ಯಡ್ ಮಾಡಿದ್ದೀನಿ. ಅದು ಹಾಕೋ ಪೋಣಿಸ್ಕೊಂಡಾಗ ನಮಗೆ ಯಾವ ಲುಕ್ ಬರುತ್ತೆ, ನಾವು ಯಾವ ರೀತಿ ಪೋಣಿಸ್ಕೊಬೋದು ಅಂತ ಈಗ ನೀವಿಲ್ಲಿ ನೋಡ್ತಾ ಇರ್ಬೋದು. ಇದೆಲ್ಲ ಬಂದು ನಮಗೆ ಪುಟ್ಟ ಪುಟ್ಟ ಗುಂಡು ಅಂತ ಅಂದರೆ ಇದನ್ನು ಒಂದು ದಾರದಲ್ಲಿ ಮಾಡ್ತಾರೆ. ಹಂಗಂದರೆ ಟೈ ಆ್ಯಂಡ್ ಥ್ರೆಡ್ ಅಥವಾ ಒಂದು ಪ್ಲಾಸ್ಟಿಕ್ ದಾರದಲ್ಲಿ ಮಾ ಹೆಣಿತಾರೆ, ಸಖತ್ತಾಗಿ ಹೆಣಿತಾರೆ. ಅದಕ್ಕೆ ನಮಗೆ ಸ್ವಲ್ಪ ದುಡ್ಡಾಗತ್ತೆ ಅಷ್ಟೇ. ಬಟ್ ನಾವು ಈ ರೀತಿ ಒಂದು ಗ್ರಾಮ್ಗೆ ಇವಾಗ ನೀವು ನೋಡ್ತಾ ಇದ್ದೀರಾ ನೋಡಿ, ಒಂದು ಗ್ರಾಮ್ಗೆ ಇದು ಏನಿಲ್ಲ ಅಂತ ಅಂದರೂ ನಮಗೆ ಎಪ್ಪತ್ತು ಗುಂಡು ಬರುತ್ತೆ. ಖಂಡಿತವಾಗ್ಲೂ ಇದು ಫುಲ್ಲು ಸಣ್ಣ ಸಾಸಿವೆ ಗಾತ್ರದಷ್ಟಿರುತ್ತೆ. ಅದರಲ್ಲಿ ನಾವು ವೆರೈಟಿಯಾಗಿ ಸಾಸಿವೆ ಗಾತ್ರದಷ್ಟೇ ನಮಗೆ ಸ್ಟೋನ್ಗಳಲ್ಲಿ ಸಿಗುತ್ತೆ. ಅದನ್ನು ನಾವು ತೊಗೊಂಡು ಪೋಣಿಸ್ಕೊಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇನ್ನು ನೀವು ಈಗ ನೋಡ್ತಾ ಇದ್ದೀರಾ ನೋಡಿ, ಈ ಒಂದು ಗುಂಡು ನಮಗೆ ಒಂದು ಗ್ರಾಮ್ಗೆ ಹತ್ತತ್ರ ಎಂಟರಿಂದ ಒಂಬತ್ತು ಗುಂಡು ಸಿಗುತ್ತೆ. ಆ ಥರನೂ ತೊಗೊಂಡು ನಾವು ಒಂದು ಗ್ರಾಮ್ಗೆ ಎಂಟು ಒಂಬತ್ತು ಗುಂಡು ಸಿಗುತ್ತೆ ಅಂತಂದು ಐದು ಗ್ರಾಮ್ ಒಳಗಡೆ ನಾವು ತೊಗೊಂಡು ಒಂದು ದೊಡ್ಡದಾಗೇ ಹಾರ ಮಾಡ್ಕೊಂಡು ಹಾಕೊಬೋದು. ದೊಡ್ಡ ದೊಡ್ಡ ಸ್ಟೋನ್ ಹಾಕ್ಕೊಂಡು ಒಳ್ಳೊಳ್ಳೆ ಬೀಡ್ಸ್ ಮಣಿಗಳನ್ನ ತೊಗೊಂಡು ನಾವು ಪೋಣಿಸ್ಕೊಬೋದು. ಇದನ್ನು ಅಷ್ಟೇ ನಮಗೆ ಒಂದು ಗ್ರಾಮ್ಗೆಲ್ಲ ಒಂದಷ್ಟು ಮಣಿಗಳು ಸಿಕ್ಬಿಡುತ್ತೆ, ಆರಾಮ್ಸೆಗೆ ನಾವು ಪೋಣಿಸ್ಕೊಂಡು ಹಾಕೊಬೋದು. ಇನ್ನು ಇದು ನಲ್ಲಿಕಾಯಿ ಗುಂಡು ಅಂತ ಹೇಳ್ತಾರೆ. ನೀವು ನೋಡ್ತಾ ಇರ್ಬೋದು ಅದ್ರ ಶೇಪ್ ಎಷ್ಟು ಚೆನ್ನಾಗಿದೆ ಅಂತ. ಅಂದರೆ ಸಣ್ಣ ನಲ್ಲಿಕಾಯಿ ಗುಂಡು ಬೇಕಾ ನಿಮಗೆ, ಸಣ್ಣ ನಲ್ಲಿಕಾಯಿ ಗುಂಡು ಸಿಗುತ್ತೆ. ದಪ್ಪ ನಲ್ಲಿಕಾಯಿ ಗುಂಡು ಬೇಕಾ ನಿಮಗೆ, ದಪ್ಪ ನಲ್ಲಿಕಾಯಿ ಗುಂಡು ಸಿಗುತ್ತೆ. ಈಗ ನೀವಿದು ನೋಡ್ತಾ ಇದ್ದೀರಾ ನೋಡಿ, ಇವಾಗ ನಾವು ನಲ್ಲಿಕಾಯಿಯಲ್ಲಿ ಹೇಗೆ ಸಣ್ಣದು ದಪ್ಪದು ಮೀಡಿಯಮ್ ಅಂತ ಸೈಜಸ್ ಇರುತ್ತೆ, ಆ ರೀತಿ ಸೈಜಸ್ ಇರುತ್ತೆ. ನಿಮ್ಮ ನೀವು ಶಾಪಲ್ಲಿ ಕೇಳಿದಾಗ ಖಂಡಿತವಾಗ್ಲೂ ಕೊಡ್ತಾರೆ. ಈಗ ಅದೇ ಥರದ್ರಲ್ಲಿ ಇದು ದಪ್ಪ ನಲ್ಲಿಕಾಯಿ ಗುಂಡು, ಶೇಪ್ ಬಂದು ಸ್ವಲ್ಪ ಶಂಖ ಗಾತ್ರದಲ್ಲಿದೆ, ಅಂದರೆ ಕಳಶ ಇರುತ್ತೆ ನೋಡಿ, ಆ ಗಾತ್ರದಲ್ಲಿ ಇರುತ್ತೆ ಶೇಪು ಮಾತ್ರ ಮಸ್ತಾಗಿ ಕಾಣಿಸುತ್ತೆ. ಮತ್ತು ಆ್ಯಂಟಿಕ್, ನಿಮಗೆ ಆ್ಯಂಟಿಕ್ ಬೇಕು ಅಂತಂದರೆ ಆ್ಯಂಟಿಕ್ ಪಾಲಿಶೇ ಇರುತ್ತೆ ಚಿನ್ನಕ್ಕೆ. ಇದು ಆ್ಯಂಟಿಕ್ಕು, ಅದು ಸ್ವಲ್ಪ ಲುಕ್ ಚೇಂಜ್ ಇರುತ್ತೆ ನೋಡಿ. ನಿಮ್ಗೆ ಆ ಥರನೂ ಬೇಕು ಅಂದರೆ ಆರಾಮಾಗೆ ತೊಗೊಂಡು ಹಾಕೊಬೋದು. ಇದನ್ನು ಕೂಡ ಅದೇ ಒಂದು, ಹಂಗಂದ್ರೆ ಇಷ್ಟು ಇಷ್ಟೂ ನಮಗೆ ಒಂದು ಮೂರು ಗ್ರಾಮ್ಗೆಲ್ಲ ಇಷ್ಟು ಸಿಕ್ಬಿಡುತ್ತೆ. ಹಂಗಂದರೆ ಕ ನಾನು ಲಾಸ್ಟ್ ವೀಡಿಯೋಗಳಲ್ಲೇ ನಿಮಗೆ ತಿಳಿಸಿದ್ದೀನಿ, ಅರಗಾಕಿರೋದ್ರಿಂದ ನಮ್ಗೆ ಇವೆಲ್ಲ ಗುಂಡು ದಪ್ಪ ಬರುತ್ತೆ ಅಷ್ಟೇ. ಬಟ್ ಚಿನ್ನ ಚಿನ್ನದಂಗಿರುತ್ತೆ, ನಿಮ್ಗೆ ಯಾವುದೇ ರೀತಿ ಅದ್ರದ್ದು ಡೌಟ್ಸ್ ಬೇಡ. ಇನ್ನು ಹೀರೆಕಾಯಿ ಗುಂಡ ಇರುತ್ತೆ, ಸೋರೆಕಾಯಿ ಗುಂಡಿರುತ್ತೆ, ತುಂಬ ವೆರೈಟಿ ಆಫ್ ಗುಂಡಿರುತ್ತೆ. ನೀವು ಕೇಳಿ ನಿಮ್ಗೆ ಯಾವ ರೀತಿ ಗುಂಡು ಬೇಕು ಅಂತ. ಸಾಸಿವೆ ಗುಂಡು ಬೇಕಾ ಅಥವಾ ಹೀರೆಕಾಯಿ ಗುಂಡು ಬೇಕಾ, ನಲ್ಲಿಕಾಯಿ ಗುಂಡು ಬೇಕಾ, ಸಣ್ಣದು ದಪ್ಪದು ಪ್ರತಿಯೊಂದು ಇರುತ್ತೆ. ಈಗ ನೀವು ನೋಡ್ತಾ ಇದ್ದೀರಿ ನೋಡಿ, six M M, eight M M, ten M M, sixteen M M, fourteen M M ಅಷ್ಟು ಗಾತ್ರದಲ್ಲಿರುತ್ತೆ. ನಿಮ್ಗೆ ಯಾವುದೇ ರೀತಿ ಡೌಟ್ಸ್ ಇಲ್ಲ, ಇಷ್ಟಿಷ್ಟು ಇಷ್ಟಿಷ್ಟು ಗಾತ್ರದಲ್ಲಿದೆ ಅನ್ನೋದೇ ಇರುತ್ತೆ.
ಇದು ಟೂ ಎಮ್ ಎಮ್ ಗುಂಡು ಎಷ್ಟು ಸಣ್ಣದಾಗಿದೆ ನೋಡಿ. ಟೂ ಎಮ್ ಎಮ್ ಅಂತ ಅಂದರೆ ನಮಗೆ ಈ ಗುಂಡು ನಿಜವಾಗ್ಲೂ ಒಂದು ಗ್ರಾಮ್ಗೆ ನೂರು ಗುಂಡು ಸಿಗುತ್ತೆ. ನೂರು ಗುಂಡಿಗೆ ನಾವು ಸಣ್ಣ ಬೀಡ್ಸ್ ಹಾಕ್ಕೊಂಡು ಪೋಣಿಸ್ಕೊಂಡಾಗ ಲುಕ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಆ ರೀತಿ ಸಣ್ಣ ಬೀಡ್ಸ್ದು ಬೇ ವಿಡಿಯೋ ಬೇಕು ಅಂತಂದರೆ ಖಂಡಿತವಾಗ್ಲೂ ನನಗೆ ಒಂದು ಕಮೆಂಟ್ ಮಾಡಿ, ನಾನು ಅದನ್ನು ಶೇರ್ ಮಾಡ್ತೀನಿ. ಈಗ ನೀವು ನೋಡ್ತಾ ಇರ್ಬೋದು ಸೆವೆನ್ ಎಮ್ ಎಮ್ಗೆ ಎಷ್ಟು ಗಾತ್ರ ಇದೆ, ಸಿಕ್ಸ್ ಎಮ್ ಎಮ್ಗೆ ಎಷ್ಟು ಗಾತ್ರ ಇದೆ, five M M, four point five, four M M, three M M, two two point eight M M ಇಷ್ಟು ಗಾತ್ರಕ್ಕೂ ಆ ಗುಂಡು ಬರುತ್ತೆ. ಇದು ಬಂದು ಒನ್ ಪಾಯಿಂಟ್ ಏಯ್ಟ್ ಎಮ್ ಎಮ್ಗೆ ಈ ಗುಂಡು ಸಿಗುತ್ತೆ. ಇಷ್ಟು ದಪ್ಪಕ್ಕೆ ಸಿಗುತ್ತೆ. ಆರಾಮ್ಸಾಗಿ ನಾವು ತೊಗೊಂಡು ಪೋಣಿಸ್ಕೊಬೋದು. ಅಂದರೆ ನಿಮಗೆ ಅರ್ಥ ಆಗಲಿ ಎಷ್ಟು ಎಮ್ ಎಮ್ಗೆ ಎಷ್ಟು ಗುಂಡು ಸಿಗುತ್ತೆ ಮತ್ತು ನಾವು ಯಾವ ರೀತಿ ಗುಂಡನ್ನ ತೊಗೊಂಡು ಪೋಣಿಸ್ಕೊಬೋದು ಅಂತ ನಿಮಗೆ ಒಂದು ಅರ್ಥ ಆದ ಆದಾಗ ನಮಗೊಂದು ಐಡಿಯಾ ಬರುತ್ತೆ. ಓ, ನಾವು ಈ ರೀತಿ ಪೋಣಿಸ್ಕೊಬೋದು ಅಂತ ಒಂದು ಇಮ್ಯಾಜಿನೇಷನ್ ಬರುತ್ತೆ. ಆ ರೀತಿ ನಾವು ಆರಾಮಾಗಿ ಮಾಡಿಸ್ಕೊಂಡು ಹಾಕ್ಕೊಬೋದು. ನಿಜವಾಗ್ಲೂ ಹೇಳ್ತೀನಲ್ಲ, ಇಷ್ಟು ಕಮ್ಮಿಲಿ ನಾವು ಇಷ್ಟೊಂದು ಚಿನ್ನ ತೊಗೊಂಡು ಆರಾಮಾಗಿ ಪೋಣಿಸ್ಕೊಂಡು ಒಂದು ಲಾಂಗ್ ಚೈನ್ ಥರನೇ ಇರುತ್ತೆ, ಅಷ್ಟು ಚೆನ್ನಾಗೇ ಆರಾಮಾಗಿ ಹಾಕ್ಕೊಬೋದು. ಯಾವುದೇ ರೀತಿ ನಿಮ್ಗೆ ಇದರಲ್ಲಿ ಡೌಟ್ಸ್ ಬೇಡ. ಇದರಲ್ಲೆಲ್ಲ ಹೀಗಾಗ್ಬಿಡುತ್ತೆ ಹಾಗಾಗ್ಬಿಡುತ್ತೆ ಖಂಡಿತ ಇಲ್ಲ, ಆರಾಮ್ಸೆ ಪೋಣಿಸ್ಕೊಂಡು ಹಾಕ್ಕೊಬೋದು. ಈ ಒಂದು ಡಿಸೈನ್ಸ್ ಬಂದು ನಮಗೆ ಈ ರೀತಿ ಇರುತ್ತೆ ನೋಡಿ. ಈಗ ನಾವು ಪ್ಲೇನ್ ಗುಂಡು, ನಾನು ಲಾಸ್ಟ್ ವಿಡಿಯೋಗಳಲ್ಲೆಲ್ಲ ಕಪ್ಪು ದಾರದಲ್ಲಿ ಎಣೆದಿರೋ ಗುಂಡಲ್ಲಿ ತೋರಿಸ್ತಿದ್ದೆ. ಪ್ಲೇನ್ ಗುಂಡು ಈ ರೀತಿ ಬರುತ್ತೆ. ನಾವು ಈ ರೀತಿ ಪೋಣಿಸ್ಕೊಂಡು ಹಾಕೊಂಡಾಗ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ಇದು ಇನ್ನೂ ಅದಕ್ಕಿಂತ ಸಣ್ಣ ಗುಂಡು, ಇನ್ನೊಂದು ಫೋಟೋ ಬರುತ್ತೆ, ಅದು ಅದಕ್ಕಿಂತ ಸಣ್ಣ ಗುಂಡು ನೋಡಿ. ಇದರಲ್ಲಿ ನಾವು ಒಂದೆಳೆ, ಎರಡೆಳೆ, ಮೂರೆಳೆ ಕೂಡ ಮಾಡಿಸ್ಕೊಂಡು ಹಾಕೊಬೋದು. ಅಂದರೆ ಒಂದು ಗ್ರಾಮ್ಗೆ ಆ ಥರ ಸಣ್ಣದು ನಮಗೆ ಸಾಸಿವೆ ಗಾತ್ರದಷ್ಟು ನೂರು ಚಿನ್ನದ ಗುಂಡು ಬರುತ್ತೆ ಅಂತ ಅಂದರೆ ನಾವು ಮೂರೆಳೆನ ಯಾವ ಬೀಡ್ಸ್ ಬೇಕು, ರೂಬಿ ಬೀಡ್ಸಲ್ಲಂತೂ ಸಖತ್ತಾಗಿ ಕಾಣಿಸುತ್ತೆ, ಮತ್ತು ಹವಳದಲ್ಲಂತೂ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಆ ಬೀಡ್ಸ್ಗಳಲ್ಲಿ ನಾವು ಈ ರೀತಿ ಪೋಣಿಸ್ಕೊಂಡು ಹಾರ ರೀತಿ ಮಾಡಿಕೊಂಡು ಆರಾಮ್ಸೆಯಾಗಿ ಹಾಕೊಬೋದು. ನಿಮ್ಗೆ ಇದರಲ್ಲಿ ಯಾವುದೇ ರೀತಿ ಡೌಟ್ಸ್ ಬೇಡ. ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಅವರು ವೆರೈಟಿ ಆಫ್ ಗುಂಡು ತೊಗೊಂಡು ನಾಲ್ಕೈದು ಎಳೆ ಮಾಡ್ಕೊಂಡು ಹಾಕ್ಕೊಂಡಿದ್ದಾರೆ. ಅಂದರೆ ಒಂದೇ ಥರ ಗುಂಡಲ್ಲಿ ಮಾಡ್ಕೊಂಡಿಲ್ಲ, ಒಂದು ಐದು ಥರ ಡಿಸೈನಲ್ಲಿ ಗುಂಡು ತೊಗೊಂಡು ಹಾರಗಳು ಮಾಡಿ ಹಾಕ್ಕೊಂಡಿದ್ದಾರೆ. ಇನ್ನು ಇದು ಜೋಮಾಲೆ, ಮೋಹನ್ ಮಾಲೆ, ನಿಮಗೆ ಗೊತ್ತಿರೋದೇನೆ ಇದು ಯಾವ ರೀತಿ ಪೋಣಿಸ್ಕೊಂಡು ಹಾಕ್ಕೊಬೋದು ಅಂತ. ಇದು ತಾಲಿ ಹತ್ರಕ್ಕೆ ನಾವು ಗುಂಡು ಪೋಣಿಸ್ಕೊಂಡು ಹಾಕ್ಕೊತೀವಿ ನೋಡಿ. ಇದನ್ನು ನಾವು ತಗೊಂಡು ಲಕ್ಷ್ಮಿ ಕಾಸು ಬರುತ್ತಲ್ಲ, ನಾನು ಲಾಸ್ಟ್ ವಿಡಿಯೋಗಳಲ್ಲಿ ತಿಳಿಸಿದ್ದೀನಲ್ಲ, ಆ ಕಾಸನ್ನು ತಗೊಂಡು ಈ ರೀತಿ ಗುಂಡನ್ನ ಮಧ್ಯ ಮಧ್ಯ ಮಧ್ಯದಲ್ಲಿ ಹಾಕೊಳ್ತಾ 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 ಹೋದಷ್ಟು ಲುಕ್ಕು ಚೆನ್ನಾಗಿ ಕಾಣಿಸುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೀವು ನೀವು ಈ ರೀತಿನೂ ಕೂಡ ಟ್ರೈ ಮಾಡ್ಬೋದು. ಇಷ್ಟು ಸಿಗುತ್ತೆ ನಮಗೆ ಒಂದು ಗ್ರಾಮ್ಗೆ. ಒಂದು ಗ್ರಾಮ್ಗೆ ನಮಗೆ ಈ ರೀತಿ ಗುಂಡುಗಳು ಸಿಕ್ಬಿಡುತ್ತೆ. ಇನ್ನು ನೋಡಿ, ಇದು ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಈ ಒಂದು ಗುಂಡು ಡಿಸೈನು ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಗು ಈ ಗುಂಡು ಅಷ್ಟೇ ನಮಗೆ ಒಂದು ಗ್ರಾಮ್ಗೆ ಐವತ್ತು ಗುಂಡು ಸಿಗುತ್ತೆ ಇದು. ನೀವು ಇದನ್ನು ತೊಗೊಂಡು ಆರಾಮ್ಸಾಗೆ ಪೋಣಿಸ್ಕೊಬೋದು. ನೀವು ಕೇಳಿದ್ರಿ ನೋಡಿ, ಒಂದು ಐಡಿಯಾ ನಿಮಗೆ ಬರಲಿ ಅಂತ ನಾನು ಮಧ್ಯ ಮಧ್ಯದಲ್ಲಿ ಪಾಪು ಸ್ವಲ್ಪ ಆಟ ಮಾಡ್ತಾ ಇದ್ದಾನೆ, ಬೇಜಾರಾಗಬೇಡಿ. ನನ್ನ ವಾಯ್ಸ್ ಆದಷ್ಟು ನಿಮಗೆ ಕೇಳಿಸೋ ರೀತಿಯೇ ನಾನು ಮಾತಾಡ್ತಾ ಇರ್ತೀನಿ. ಈಗ ನಾನು ಲಾಸ್ಟ್ ಗುಂಡುಗಳನ್ನು ತೋರಿಸ್ದೆ ನೋಡಿ, ಯಾವ ರೀತಿ ಪೋಣಿಸ್ಕೊಬೋದು ಅಂತ. ನಾನು ಅದು ಇಮೇಜ್ ಹಾಕಿದ್ದೀನಿ ನೋಡಿ, ಈ ಫೋಟೋ ಎಷ್ಟು ಚೆನ್ನಾಗೆ ನಾವು ಈ ರೀತಿ ಗುಂಡು ನೋಡಿ, ಸಣ್ಣ ಗುಂಡು ಹೇಳಿದ್ನಲ್ಲ, ಈ ಥರ ಮೂರು ಎಳೆನ ಈ ರೀತಿ ಪೋಣಿಸ್ಕೊಂಡು ಮಧ್ಯದಲ್ಲಿ ನಾವು ಒಂದು ಒಳ್ಳೆ ಪೆಂಡೆಂಟ್ ತೊಗೊಂಡು ಹಾಕೊಂಡ್ಬಿಟ್ರೆ ಇಷ್ಟು ಚೆನ್ನಾಗಿ ಕಾಣಿಸುತ್ತೆ. ನಾವು ಮಾಂಗಲ್ಯ ಚೈನ್ಗೆ ಆರಾಮ್ಸೆಗೆ ಫಂಕ್ಷನ್ಗೆ ಈ ರೀತಿ ವೇರ್ ಮಾಡ್ಬೋದು. ತುಂಬ ಅಂದರೆ ತುಂಬ ರಿಚಾಗಿ ಕಾಣಿಸುತ್ತೆ. ಅವ್ರು ಮೇಲ್ಗಡೆ necklace ಹಾಕಿದ್ದಾರೆ ನೋಡಿ, ಬರೀ ಅದು ವೇಟ್ಲೆಸ್ necklace ಐದು ಗ್ರಾಮ್ಗಿದೆ. ನೆಕ್ಸ್ಟ್ ಫೋಟೋದಲ್ಲಿ ತೋರಿಸ್ತೀನಿ ನೋಡಿ, ಅದೇ ರೀತಿ ಪೋಣಿಸ್ಕೊಂಡು ಹಾಕ್ಕೊಂಡಿದ್ದಾರೆ ಲಕ್ಷ್ಮಿ ಪೋಣಿಸ್ಕೊಂಡು. ಇದು ಕೂಡ ನಿಮಗೆ ಒಂದು ಐಡಿಯಾ ಬರಲಿ ಅಂತ ಈ ರೀತಿ ನಾವು ಸಣ್ಣ ಸಣ್ಣ ಗುಂಡು ತಗೊಂಡು ಈ ರೀತಿ ಪೋಣಿಸ್ಕೊಂಡು ಆರಾಮ್ಸೆಯಾಗಿ ಹಾಕೊಬೋದು. ನಿಮಗೆ ಎಮ್ ಎಮ್ಮಿಂದ ಹಿಡ್ದು ಒನ್ ಸೆಂಟಿಮೀಟರ್ ಯಾವ ರೀತಿ ದಪ್ಪ ಸೈಜಸ್ ಬೇಕೋ ಆ ರೀತಿ ಸೈಜಸ್ಸಲ್ಲಿ ಆರಾಮ್ಸೆಯಾಗಿ ಸಿಗುತ್ತೆ. ನೀವು ಆರಾಮಾಗಿ ಪೋಣಿಸ್ಕೊಂಡು ಹಾಕೊಳ್ಳಿ. ಇನ್ನೂ ಏನೇ ನಿಮಗೊಂದು ಡೌಟ್ಸ್ ಇದ್ದರೂ ನನಗೆ ದಯವಿಟ್ಟು ಕಮೆಂಟ್ ಮಾಡಿ, ನಿಮ್ಮ ನಿಮ್ಮ ನನಗೆ ಕಮೆಂಟ್ ಮಾಡಿ, ನಾನು ಅದನ್ನು ನಿಮಗೆ ತಿಳಿಸ್ತೀನಿ. ಮತ್ತು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕನ್ಗೆ ಕ್ಲಿಕ್ ಮಾಡಿ, ಇನ್ನೂ ಹೆಚ್ಚಿನ ವೀಡಿಯೋಸ್ಗೆ ಸಪೋರ್ಟ್ ಮಾಡಿ. Thank you.